ನನ್ನ ಹೆಸರು Aira. ನನ್ನಮ್ಮ ತೀರ್ಕೊಂಡಾಗ ನಂಗಿನ್ನೂ ಏಳು ವರ್ಷ. ನಮ್ಮಮ್ಮ ತೀರ್ಕೊಂಡು ಸ್ವಲ್ಪ ದಿನಕ್ಕೆ ಅಪ್ಪ ಇನ್ನೊಂದ್ ಮದ್ವೆ ಆಗಿ ಚಿಕ್ಕಮ್ಮನ ಕರ್ಕೊಂಡ್ ಮನೆಗ್ ಬಂದಿದ್ರು.
ಇದಿನ್ಮೇಲಿಂದ ನಿನ್ ಮನೆ ಅಲ್ಲ. ನನ್ ಪರ್ಮಿಷನ್ ಇಲ್ದೆ ಇನ್ನೊಂದ್ಸಾರಿ ಈ ರೂಮ್ ಒಳಗ್ ಬಂದ್ರೆ ಕಾಲ್ ಮುರಿತೀನಿ.
ನನ್ ಚಿಕ್ಕಮ್ಮ ಮತ್ತವ್ರ ಮಗ್ಳು ಯಾವಾಗ್ಲೂ ನನ್ ಜೊತೆ ಕೆಟ್ಟದಾಗಿ ನಡ್ಕೊಳ್ತಿದ್ರು.
ಹೇ, ಅದು ನಂದು, ನನಗ್ ಬೇಕು.
ಹೇ, ಅದ್ ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು ಕಣೆ.
ಇಲ್ಲ, ನಂಗ್ ಬೇಕು ಕೊಡೆ. ಹೇಯ್, ಕೊಡೆ ಅವಳಿಗೆ. ಹ್ಮ್. ಹೇ,
ನಾನ್ ನೋಡೋದಕ್ ತುಂಬಾನೇ ಸುಂದರವಾಗಿದ್ದೆ.
ಇವಳು ಇಷ್ಟೊಂದು ಚಂದ ಕಾಣಿಸ್ತಾಳ, ಮಾಡ್ತೀನಿ.
ಅದ್ ತಡ್ಕೊಳಕ್ಕಾಗ್ದೆ ಚಿಕ್ಕಮ್ಮ ಏನೋ ಒಂದ್ ಕಾರಣ ಹೇಳ್ತಾ ನಂಗ್ ಹೊಡಿತಿದ್ರು.
ಏನೇ ಇದು, ಸರಿಯಾಗಿ ತೊಳಿ. Aira, ತಗೋ ಕುಡಿ. ಕುಡಿ, ನಾಟಕ ಆಡ್ಬೇಡ, ಕುಡಿ. ವೇಸ್ಟ್ ಮಾಡ್ದೆ ಕುಡಿ.
ನನಗ್ ಹದಿನೈದು ವರ್ಷ ತುಂಬೋ ಹೊತ್ತಿಗೆ ಏನಾಯ್ತೋ ಗೊತ್ತಾಗ್ಲಿಲ್ಲ. ನನ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಇದ್ಕಿದ್ದಂಗೆ ದಪ್ಪ ಆಗಿ ಅಸಹ್ಯ ಅನ್ನೋ ಥರ ಗುಂಡಗ್ ಬೆಳೆದ್ಬಿಟ್ಟಿದ್ದೆ. ನನ್ ವೇಟ್ ನೂರಿಪ್ಪತ್ ಕೆಜಿ ಆಗಿತ್ತು. ನನ್ ಚಿಕ್ಕಮ್ಮ ಯಾರಿಗೂ ಗೊತ್ತಾಗ್ದೇ ಇರೋ ಥರ ಏನೋ ಮೆಡಿಸಿನ್ ಕೊಡ್ತಿದ್ಲು. ಅದ್ರಿಂದಾನೇ ನನಗ್ ಹಾರ್ಮೋನ್ಸ್ ಪ್ರಾಬ್ಲಮ್ ಆಗಿ ಗುಂಡಗ್ ತಯಾರಾಗಿದ್ದೀನಿ ಅಂತ ನನಗ್ ಆಮೇಲ್ ಗೊತ್ತಾಗಿತ್ತು. ಹೀಗಿದ್ದಾಗ ಒಂದಿನ ನನ್ಗೊಂದ್ ಸಂಬಂಧ ಬಂದಿತ್ತು.
Aira,
ಏನಪ್ಪಾ?
ಇಲ್ ಬಾ. ಹ್ಮ್,
ಏನಪ್ಪಾ?
ಕೂತ್ಕೋ ಕೂತ್ಕೋ.
ಅಪ್ಪ.
ನಿನಗೆ ಅಂತ ಒಂದು ಹುಡುಗನ ಹುಡುಕಿದ್ದೀನಿ. ಈ ಫೋಟೋ ನೋಡು, ತಗೋ.
ಆ ಹ್ಮ್ ಹಾ, ಹಲೋ ಮಿಸ್ಟರ್, ನಾನ್ ನಿನ್ಗಿಷ್ಟ ಆದ್ನಾ? ಅಂದ್ಹಾಗೆ ನಾನ್ ನಿನ್ಗೆ ಸರಿಯಾದ ಜೋಡಿನಾ? ನೀನ್ ಮಾತ್ರ ನನ್ಗೆ ಗುಂಡಮ್ಮ ಡುಮ್ಮಿ ಅಂತೆಲ್ಲ ಹೇಳಿದ್ರೆ ಆ ನೀನ್ ಹೇಳಲ್ಲ ಬಿಡು, ನಿನ್ ಸ್ಮೈಲಲ್ಲೇ ಗೊತ್ತಾಗುತ್ತೆ ನೀನ್ ಎಲ್ಲರ ತರ ಅಲ್ಲ ಅನ್ನೋದು. ಹಾ, ಅರೆರೆರೆ. ಆ ಹ್ಮ್ ಅಬ್ಬಾ, ನಮ್ ಜೋಡಿ ಎಷ್ಟು ಸೂಪರ್ ಆಗಿದೆ. ಆ, ದೃಷ್ಟಿ ಗಿಷ್ಟಿ ಆದ್ರೆ ಕಷ್ಟ. ಒಂದ್ ನಿಮಿಷ. ಆ ಹ್ಮ್ ದೃಷ್ಟಿ ಬೊಟ್ಟು ಈಗ ಪರ್ಫೆಕ್ಟ್. ಲಕ್ಷ್ಮಿ, ನಿನ್ ಮೇಲೆ ಆಣೆ, ನಿನ್ಗೆ ಮೆಷರ್ಮೆಂಟ್ ಕೊಟ್ಮೇಲೆ ನಾನ್ ಜಸ್ಟ್ ಸಲಾಡ್ ಡಯಟ್ ಅಲ್ಲೇ ಇದ್ದೀನಿ. ಪ್ಲೀಸ್ ನನ್ನ ಹತ್ರ ನೋಡ್ಬೇಡ, ಆಲ್ರೆಡಿ ಟೈಮ್ ಆಗ್ತಿದೆ.
ಅಂತ ತನ್ನ ಕಡೆ ಸಿಟ್ಟಿಂದ ನೋಡ್ತಾ ಇದ್ದ ಲಕ್ಷ್ಮಿಯನ್ನ ನೋಡ್ತಾ ಮುದ್ ಮುದ್ದಾಗಿ ಹೇಳಿದ್ಲು Aira. ಇವತ್ತು ಐರಾಳ ಮದ್ವೆ. ಈ ದಿನಕ್ಕಾಗಿ ಅವಳು ಎಷ್ಟು ದಿನದಿಂದ ಕಾದಿದ್ಲು, ಹೇಗೆಲ್ಲ ರೆಡಿ ಆಗ್ಬೇಕು ಅಂತ ಕನ್ಸನ್ನ ಕಂಡಿದ್ಲು ಅವಳಗ್ ಮಾತ್ರ ಗೊತ್ತು. ಈ ನಡುವೆ ಲಕ್ಷ್ಮಿ ಬ್ಲೌಸ್ ಹುಕ್ ಹಾಕೋದಕ್ಕೆ ಹೋದ ಫೋರ್ಸ್ಗೆ ಬ್ಲೌಸ್ ಅಲ್ಲಿದ್ದ ಹುಕ್ ಕಟ್ಟಾಗಿ ಕೆಳಕ್ ಬಿತ್ತು. Aira ಲಕ್ಷ್ಮಿ ಒಬ್ರು ಮುಖ ಒಬ್ರು ನೋಡ್ತಾ ನಿಂತ್ಕೊಂಡ್ಬಿಟ್ರು. ಆ ಟೈಮ್ಗೆ ಸರಿಯಾಗಿ ಐರಾಳ ಅಪ್ಪ ಸೂರ್ಯಪ್ರಕಾಶ್ ಬಾಗಿಲು ಬಡ್ದಿದ್ರು.
Aira, Aira, ಇನ್ ಎಷ್ಟೊತ್ತು ಮೇಕಪ್ ಮಾಡ್ಕೊಂಡಿದ್ ಸಾಕು, ಬೇಗ ಬಾ. ನೀನ್ ಎಷ್ಟೇ ರೆಡಿ ಆದ್ರೂ ಕೂಡ ಎಮ್ಮೆಗೆ ಸೀರೆ ಉಡ್ಸ್ದಂಗಿರತ್ತೆ. ಏನೋ ರಾವ್ ಅವ್ರಿಗೆ ನನ್ನ ಕಂಡ್ರೆ ಅದೇನೋ ಗೌರವ, ಹಾಗಾಗಿ ನೀನ ಮನೆ ತುಂಬಿಸ್ಕೊಳಕ್ ಒಪ್ಕೊಂಡ್ರು. ಅಕ್ಷತ್ ಈಗಾಗ್ಲೇ ಆಲ್ರೆಡಿ ಬೇಜಾರಲ್ಲಿದ್ದಾನೆ, ಅವನು ಕೋಪ ಬರಕ್ ಮೊದ್ಲು ಬಂದ್ ಕುತ್ಕೋ.
ಅಂತ ಹೇಳಿ ಹೊರಟೋದ್ರು ಐರಾಳ ಅಪ್ಪ ಸೂರ್ಯಪ್ರಕಾಶ್. ಆ ಮಾತನ್ನ ಕೇಳಿಸ್ಕೊಂಡ ಲಕ್ಷ್ಮಿ ಸಮಾಧಾನ ಮಾಡೋದಕ್ಕೆ ಮುಂದಾದ್ಲು. Aira ಕಣ್ಣಲ್ಲಿ ನೀರ್ ತುಂಬಿಕೊಂಡಿದ್ರು ಅದನ್ನ ಕಂಟ್ರೋಲ್ ಮಾಡ್ಕೊಳ್ತಾ ಲಕ್ಷ್ಮಿ ಕಡೆ ನೋಡ್ತಾ ಸಣ್ಣದಾಗಿ ಸ್ಮೈಲ್ ಮಾಡ್ತಾ ತನಗಾದ ಅವಮಾನವನ್ನ ಮನ್ಸಲ್ಲೇ ಮುಚ್ಚಿಟ್ಟು
ನೀನೇನ್ ಫೀಲ್ ಆಗ್ಬೇಡ, ಅಪ್ಪ ಯಾವಾಗ್ಲೂ ಹಿಂಗೇನೆ, ಏನಾದ್ರೂ ಒಂದ್ ಹೇಳ್ತಾನೆ ಇರ್ತಾರೆ.
ಅಂತ ಹೇಳ್ತಾ ಇದ್ರೆ ಲಕ್ಷ್ಮಿಗೆ Aira ಅವಳ ನೋವನ್ನ ಮುಚ್ಚಿಡೋದಕ್ಕೆ ನೋಡ್ತಾ ಇದ್ದಾಳೆ ಅಂತ ಗೊತ್ತಾಗಿ ತಾನು ಕೂಡ ಬೇಜಾರಲ್ಲಿರೋದನ್ನ ಮರೆಮಾಚಿ.
ಲಕ್ಷ್ಮಿ, ಏನಾದ್ರೂ ಮಾಡು, ಬೇಗ ಹೋಗ್ಬೇಕು.
ಹ್ಮ್
ಈ ಬ್ಲೌಸ್ನ ಸೆಟ್ ಮಾಡು. ಹೇ, ಅಲ್ಲಿ ಕ್ಲಿಪ್ ಇತ್ತಲ್ಲ, ಕ್ಲಿಪ್ ಹಾಕ್ ನೋಡು.
ಅದೇ ಕಣೆ, ಈ ಅಪ್ಪಂದ್ರು ಯಾವಾಗ್ಲೂ ಹೀಗೇನೆ. ಆದ್ರೂ ನಿನ್ಗೇನ್ ಕಡ್ಮೆ ಅಕ್ಕ? ನಿನ್ ಮುಖ ನೋಡಿದ್ರೆ ಆ ಚಂದ್ರನೇ ನಾಚ್ಕೊಳ್ತಾನೆ. ನಾನೇನಾದ್ರೂ ಹುಡ್ಗ ಆಗಿದ್ರೆ ಸಿನ್ಮಾದಲ್ಲಿ ಹೀರೋ ಥರ ಫೈಟ್ ಮಾಡಿ ನಿನ್ನ ಎತ್ತ ಹಾಕೊಂಡ್ ಹೋಗಿ ಮದ್ವೆ ಆಗ್ತಿದ್ದೆ. <laughs>
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.